Bidar ದಕ್ಷಿಣ ಕ್ಷೇತ್ರದ ಕಮಠಾಣ ಗ್ರಾಮದಲ್ಲಿ ಮಳೆ ನೀರು ಹೆಚ್ಚಾಗಿ ಸುಮಾರು 10 ಮನೆಗಳಿಗೆ ಮಳೆ ನೀರು ನುಗ್ಗಿ ದವಸ ಧಾನ್ಯ ಹಾಳಾಗಿದ್ದು, ಈ ಕುರಿತು ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕರಾದಂಥ ಡಾಕ್ಟರ್ ಶೈಲೇಂದ್ರ ಬೆಲ್ದಾಳೆ ಅವರು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ತೀವ್ರ ಸಮಸ್ಯೆಯಲ್ಲಿದ್ದವರಿಗೆ ವೈಯಕ್ತಿಕ ನೆರವು ನೀಡಿ ಸರ್ಕಾರದಿಂದ ಪರಿಹಾರ ಒದಗಿಸುವುದಾಗಿ ಭರವಸೆಯನ್ನ ನೀಡಿದ್ದಾರೆ. ಇನ್ನು ಜಿಲ್ಲೆಯಾದ್ಯಂತ ಮುಂಗಾರು ಮಳೆ ಹೆಚ್ಚಾಗಿರುವ ಹಿನ್ನೆಲೆಯಲ್ಲಿ ಕ್ಷೇತ್ರದ ಎಲ್ಲ ಗ್ರಾಮಗಳ ರೈತರ ಬೆಳೆ ಸಂಪೂರ್ಣ ಹಾನಿಯಾಗಿದ್ದು, ಸರ್ಕಾರ ತಕ್ಷಣ ಪರಿಹಾರ ಬಿಡುಗಡೆ ಮಾಡಬೇಕೆಂದು ಸರ್ಕಾರವನ್ನು ಒತ್ತಾಯಿಸಿದರು. ನಂತರ ಕಮಠಾಣ ಗ್ರಾಮದಲ್ಲಿ ಭೀಕರ ಮಳೆಯಿಂದ ಮನೆಗಳಿಗೆ ನೀರು ನುಗ್ಗಿ ಅಪಾರ ಹಾನಿಯಾಗಿರುವುದನ್ನು ಪರಿಶೀಲನೆ ನಡೆಸಿ ಸದ್ಯಕ್ಕೆ ಸಂತ್ರಸ್ತರಿಗೆ ವೈಯಕ್ತಿಕ ನೆರವು ನೀಡಿ ಮನೆಗಳಲ್ಲಿ ನುಗ್ಗಿದಂತಹ ಮಳೆ ನೀರು ಸ್ವಚ್ಛತೆಗೊಳಿಸುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದೇನೆ. ಮಳೆ ಕಡಿಮೆ ಆದ ಬಳಿಕ ಶಾಶ್ವತ ಪರಿಹಾರಕ್ಕೆ ಕ್ರಮ ಕೈಗೊಳ್ಳಬೇಕು ಎಂದು ಅಧಿಕಾರಿಗಳಿಗೆ ತಿಳಿಸಿದ್ದೇನೆ. ಇನ್ನು ಮಳೆ ಹೆಚ್ಚಾಗಿರುವ ಹಿನ್ನೆಲೆಯಲ್ಲಿ ರೈತರು, ಸಾರ್ವಜನಿಕರು ಎಚ್ಚರ ವಹಿಸಬೇಕು. ಇನ್ನು ಯಾರು ಸಹ ಸೇತುವೆ, ಕೆರೆ, ಹಳ್ಳ, ಕೊಳ್ಳ ದಾಟಲು ಮುಂದಾಗಬಾರದು ಎಂದು ಸಾರ್ವಜನಿಕರಿಗೆ ಅವರು ತಿಳಿ ಹೇಳಿದರು.
ಮೇನ್ ರೋಡ್ದಾಗೆ ಪೂರಾ ಮನೆ ಮೂರು ಮೂರು ರೂಮ್ದಾಗ ತುಂಬ ಪಾಪ ಇದು ಟೊಂಕು.
ಇಲ್ಲ, ಮನಿ ಇಲ್ಲ, ಏನಿಲ್ಲ ಸರ್. ಒಂದಿನ ಕೆಲ್ಸಕ್ಕೆ ಹೋಗಲ್ಲ ಹೋದ್ರ ಅವ್ರ ಹೊಟ್ಟಿನೇ ತುಂಬಲ್ದು.
ಇದು ತಗೋ ಏನ್ ಬೇಕದು ಪೆಹ್ಲೆ ಇದು ಮಾಡ್ಕೊ. ಪೆಹ್ಲೆ ಒಳಗೆ ಕ್ಲೀನ್ ಮಾಡ್ಲಿ, ಊಟ ಗಿಟ ತರ್ಸ್ಕೊರಿ. ಮತ್ ನಾ ಸರ್ಕಾರಿ ಏನ್ ಬೇಕು ಮನೆಗಿನೇ ಹಾಕೊಡ್ತೆ. ಪೆಹ್ಲೆ ಅದು ಕ್ಲೀನ್ ಮಾಡಿಸ್ತೆ. ಅಲ್ಲಿ ನಿಕಲ್ ಉಮೇಶ್ ಮೋಟರ್ ತೆಗೆದು ಮಾಡಿ ರೂಪಾಯಿಂದ ಹಾಕೊಡ್ತೆ.
ಅಂದ್ರೆ ನೀರು ಪೂರ ಸ್ಪೀಡ್ ಬರ್ತಾವ್ರಿ.
ಪೂರ ಒಂದೇ ಆಗ್ಯದ.
ನೀರು ಮಳೆ ಮಳೆಗಾಲದ ಎಂದಿಗೂ ಬಿದ್ದಿಲ್ಲ.
ಒಳಗ್ ಹೋಗ್ಲಕ್ಕೆ
ಗಾಡಿ ಹಾಂಚೆ.
ಒಳಗ ಸ್ವಲ್ಪ ಉಸ್ಕೊಳ್ಳಿ ಮ್ಯಾಲ ಪರ ಮೇಲೆ ಕುಂತು ಇದೇ ತನ ನೀರ್ ತೆಗೆದಾಕಿದ್ರಿ. ಇದು ಪೂರ ಮನೆ ಹಿಂದೆ ಪೂರ ಫುಲ್ ಟೇಲ್ ನಿಂತದ್ರಿ ಅಣ್ಣ. ಒಳಗಿಂದ ಅರ್ಗಲ್ದಾಗಿಂದ ಮ್ಯಾಲ ನೀರ್ ಹೊಂಟಾವ್ರಿ ಉಲ್ಟಾ.
ಇದಕ್ಕ ಒಂದ್ ಏನ ಈ ದಿನ ಆಗಿಲ್ಲ, ಫಸ್ಟ್ ಟೈಮ್ ಆಲತ್ತಲ್ಲ ಇದು. ಅದಕ್ಕೆ ಕುಂತು ಪ್ಲಾನ್ ಮಾಡ್ತಾರೆ.
ಸರ ಇಷ್ಟೇ ಪ್ರತಿ ಸಲ ಇಷ್ಟದ ಪ್ರತಿ
ಎಲ್ಲರೂ ಹೇಳುತ್ತೆ ಊರಾಗ ಎಲ್ಲ ಜರಮ್ ನೀರು ಕುಡಿದು. ಇದಕ್ಕೇನು ಪರ್ಮನೆಂಟ್ ಒಂದ್ 2 ದಿನ 3 ದಿನ ಬಿಡೋಣ. ಎಲ್ಲರಿಗೆ ಕರ್ಸಿ ಪರ್ಮನೆಂಟ್ ಮಾಡೋದು.
ಹಾಂ ರೀ, ಹಾಂ ರೀ, ಹಾಂ ರೀ, ಹಾಂ ರೀ.
ಹಾ, ಪರ್ಮನೆಂಟ್ ಈ ಗಲ್ಲಿದು.
ಏನು ಆಸರೆ ಇಲ್ರಿ ಅಣ್ಣ ಇವ್ರು ಪಾಪ ಭಾಳ ಪರೇಶಾನಿ ಇದೆ. ಏನೇನು ಆಸರೆ ಇಲ್ಲ. ಇನ್ಕಮ್ ಅಂಬದು 1 ರೂಪಾಯಿದ ಇನ್ಕಮ್ ಇಲ್ಲ ರೀ. ಈಗ ಏನೇನಿಲ್ಲ ರೀ ಪಾಪ ಪರೇಶಾನಿ ಅದ.
मालूम पूरा वहाँ का प्रॉब्लम आके नीचे आता. मेन बेल है ना, कहाँ था वो खड्डा है ना.
ನಮ್ಮ ಮನೆ.
और ये साल को भी है ये।
ಈಗ ಹೊಂಟ ನೋಡ್ರಿ ಬಂದು.
ಈಗ ಎಲ್ಲಿ ತನ ಮೊಳಕಾಲ್ ತನ?
ಇಲ್ಲ ಸರ್, ಈಗ ಕಮ್ಮಿ ಆಗ್ಯದ. ಈಗ ಮೊಳಕಾಲ ಇಲ್ಲ ತಿರುಗಿದ್ದು ನೋಡ್ರಿ.
ಪೂರ ಹಳ್ಳಕ್ಕಿದ್ರಿ ಮೇಲೆ.
ಫುಲ್ ತನ ಅದು ನಿಮ್ಮ ಕಾರಿನ ತನ ಇತ್ತು ನೋಡ್ರಿ. ಅಲ್ಲಕ್ಕೆ ಈಗ ರಾತ್ರಿ ಹೋಯ್ತಿ ಆಕಳು ಕಟ್ಲಾಕ. ನಮ್ಮ ಇವ್ರು ಮಗನ್ ಶಾಂತಪ್ಪ ಅದಲ್ಲ, ಅವ್ರ ಮಗ.
ನೆಂಟ್ರು.
ಹಾಂ, ನೆಂಟ್ರಿ ಸಿದ್ದೇಶ್ವರ್.
ಹೋಗು ಹಳ್ಳು, ಮಳೆ ಹಳ್ಳು ಹೋಗು.
ಗಾಡಿ.